ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋವೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ ಕಿ ಜಯ ಹೋ. ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜರು. ಈ ಕೃತಿಯಲ್ಲಿ ಮುಂದುವರೆದ ಭಾಗ ಜೀವಜಂತುಗಳ ಮೂಲಕ ರಾತ್ರಿ ಭೋಜನ ತ್ಯಾಗ. ಪಶು ಪಕ್ಷಿಗಳು ರೋಗಿಗಳಾದರೆ ಅವು ಊಟವನ್ನು ತ್ಯಾಗ ಮಾಡಿಬಿಡುತ್ತವೆ ಮತ್ತು ಅಧಿಕಾಂಶ ಪಕ್ಷಿಗಳು ರಾತ್ರಿಯಲ್ಲಿ ಏನನ್ನೂ ತಿನ್ನುವುದಿಲ್ಲ, ಹೊರಗೆ ಓಡಾಡುವುದನ್ನು ನಿಲ್ಲಿಸಿಬಿಡುತ್ತದೆ. ಶಾಕಾಹಾರಿ ಪಶು ಪಕ್ಷಿಗಳು ಈ ನಿಯಮವನ್ನು ಯಾವಾಗಲೂ ಪಾಲಿಸುತ್ತವೆ. ಇದರಿಂದ ಸ್ಪಷ್ಟವಾಗುವುದೇನೆಂದರೆ, ಶಾಕಾಹಾರಿ ಪ್ರಾಣಿಗಳಿಗೆ ರಾತ್ರಿ ಭೋಜನವು ಪ್ರಕೃತಿಗೆ ವಿರುದ್ಧವಾಗಿದೆ. ಮನುಷ್ಯನು ಶಾಕಾಹಾರಿ ಪ್ರಾಣಿಗಳಲ್ಲಿ ಎಣಿಸಲ್ಪಡುತ್ತಾನೆ. ಆದ್ದರಿಂದ ಮನುಷ್ಯನು ಸ್ವಸ್ಥನಾಗಿರಲು ಗರಿಷ್ಠ ಆಹಾರ, ತಾಮಸಿಕ ಆಹಾರ ಮತ್ತು ರಾತ್ರಿ ಭೋಜನವನ್ನು ತ್ಯಾಗ ಮಾಡಬೇಕು ಮತ್ತು ಅವಶ್ಯಕತೆಗೆ ಅನುಗುಣವಾಗಿ ಉಪವಾಸವನ್ನು ಆಚರಿಸಬೇಕು. ನೊಣಗಳು ರಾತ್ರಿ ಭೋಜನ ತ್ಯಾಗಿಗಳು. ಈ ಪ್ರಕೃತಿಯಲ್ಲಿ ನೊಣವನ್ನು ಅತಿ ನಿಕೃಷ್ಟ ಕೀಟವೆಂದು ತಿಳಿಯಲಾಗಿದೆ.
ಏಕೆಂದರೆ ಅದು ಕೊಳಕನ್ನು ಇಷ್ಟಪಡುತ್ತದೆ. ಒಂದು ಗಾದೆ ಮಾತು ಹೀಗಿದೆ: ದುರ್ಜನರು ಕಲಹವನ್ನು ಇಷ್ಟಪಡುತ್ತಾರೆ, ಜ್ಞಾನಿ ಜೀವಿಗಳು ಶಾಂತಿಯನ್ನು ಇಷ್ಟಪಡುತ್ತಾರೆ ಮತ್ತು ನೊಣ ಕೊಳಚೆಯನ್ನು ಇಷ್ಟಪಡುತ್ತದೆ. ಇಂತಹ ನಿಕೃಷ್ಟವಾದ ಕೊಳಚೆಯನ್ನು ಆಸೆ ಪಡುವ ನೊಣವೂ ರಾತ್ರಿ ಭೋಜನವನ್ನು ಇಚ್ಛಿಸುವುದಿಲ್ಲ. ಅದು ಎಷ್ಟು ಬುದ್ಧಿವಂತವಾದದ್ದು ಎಂದರೆ, ಹಗಲಿನಲ್ಲಿ ಮೃಷ್ಟಾನ್ನ ತುಂಬಿದ ತಟ್ಟೆಯನ್ನಿಟ್ಟು ಕತ್ತಲೆಯನ್ನು ಸೃಷ್ಟಿಸಿದರೆ ಆ ಕತ್ತಲೆಯಲ್ಲಿ ಅದು ಒಂದೂ ಕಣವನ್ನು ತಿನ್ನಲು ಇಚ್ಛೆ ಪಡುವುದಿಲ್ಲ. ಆದರೆ ಮಾನವ ಒಂದು ವಿಚಿತ್ರ ಪ್ರಾಣಿಯಾಗಿದ್ದಾನೆ. ಏಕೆಂದರೆ ಇವನು ಆ ನೊಣಕ್ಕಿಂತಲೂ ಕಡೆಯಾಗಿದ್ದಾನೆ. ಈ ನೊಣದಿಂದಲಾದರೂ ರಾತ್ರಿ ಭೋಜನ ತ್ಯಾಗದ ಪಾಠವನ್ನು ಮಾನವನು ಕಲಿಯಬೇಕು. ಮರಗಿಡಗಳು ರಾತ್ರಿ ಭೋಜನ ತ್ಯಾಗ ಮಾಡಿವೆ. ಪ್ರಾಕೃತಿಕ ಜೀವನ ನಡೆಸುವ ಗಿಡಮರಗಳು ರಾತ್ರಿಯಲ್ಲಿ ತಮ್ಮ ಆಹಾರವನ್ನು ತಯಾರಿಸುವುದಿಲ್ಲ. ಅವು ಸೂರ್ಯನ ಕಿರಣ ಇರುವಾಗಲೇ ಗಿಡಗಳಲ್ಲಿರುವ ಹರಿತ್ತಿನ ಅಂದರೆ ಕ್ಲೋರೋಫಿಲ್ಲಿನ ಸಹಾಯದಿಂದ ಹಾಗೂ ವಾಯುಮಂಡಲದಲ್ಲಿರುವ ಇಂಗಾಲ ಆಮ್ಲದ ಬಳಕೆಯನ್ನು ಮಾಡಿಕೊಂಡು ಗ್ಲುಕೋಸನ್ನು ಹಾಗೂ ಪ್ರಕೋಷ್ಠಗಳ ನಿರ್ಮಾಣವನ್ನು ಮಾಡುತ್ತವೆ. ಆದ್ದರಿಂದ ಮಾನವ ಪ್ರಾಣಿ ಸ್ವಲ್ಪ ವಿಚಾರ ಮಾಡಬೇಕು. ಗಿಡ ಮರಗಳು ರಾತ್ರಿಯಲ್ಲಿ ಆಹಾರವನ್ನು ತಯಾರಿಸುವುದಿಲ್ಲವೆಂದಾಗ ನೀವು ಅದು ಹೇಗೆ ರಾತ್ರಿಯಲ್ಲಿ ಊಟ ಮಾಡುತ್ತೀರೋ ತಿಳಿಯದು. ಏಕೆ ರಾತ್ರಿ ಊಟ ಮಾಡುತ್ತೀರೋ? ಈ ಗಿಡ ಮರಗಳು ರಾತ್ರಿ ಭೋಜನ ಮಾಡಬಾರದು ಎಂಬ ಉಪದೇಶವನ್ನು ನೀಡುತ್ತಿವೆ ಎಂದು ಹೇಳಿದ್ದಾರೆ.
ಒಂದು ದಿನಪತ್ರಿಕೆಯಲ್ಲಿ ಪ್ರಕಾಶಿತಗೊಂಡ ವರದಿಯಂತೆ, ಆಫ್ರಿಕಾದಲ್ಲಿ ಕೆನಿಯಾ ಎಂಬ ಒಂದು ಪ್ರದೇಶದಲ್ಲಿ ಒಂದು ಸಿಂಹಿಣಿ ಇದೆ. ಅದು ಕಾಡಿನಲ್ಲಿ ಸ್ವತಂತ್ರವಾಗಿ ಸಂಚರಿಸುತ್ತದೆ ಮತ್ತು ಶುದ್ಧ ಶಾಕಾಹಾರಿ ಭೋಜನವನ್ನು ಮಾಡುತ್ತದೆ ಮತ್ತು ರಾತ್ರಿಯಲ್ಲಿ ಆಹಾರವನ್ನು ತ್ಯಾಗ ಮಾಡಿದೆ. ಅದು ತನ್ನ ಒಡೆಯನ ಬಳಿಗೆ ಮಕ್ಕಳಂತೆ ಭೇಟಿಯಾಗಿ ಹೋಗುತ್ತದೆ. ಇದೇ ರೀತಿ ಇನ್ನೊಂದು ದಿನಪತ್ರಿಕೆಯ ಪ್ರಕಾರ, ಇಟಲಿಯ ಒಬ್ಬ ವ್ಯಕ್ತಿಯು ಲಿಯಾ ಎಂಬ ಒಂದು ಸಿಂಹಿಣಿಯನ್ನು ಸಾಕಿ ಬೆಳೆಸಿದನು. ಆ ಸಿಂಹಿಣಿಯು ಶುದ್ಧ ಶಾಕಾಹಾರಿಯನ್ನು ಸೇವನೆ ಮಾಡುತ್ತಿತ್ತು. ಅದರ ಮಾಲೀಕನು ಸಾಕಲು ಕಷ್ಟವಾದಾಗ ಆಫ್ರಿಕಾದ ಒಂದು ಪಾರ್ಕಿಗೆ ತೆಗೆದುಕೊಂಡು ಬಂದನು. ಅಂದಿನಿಂದ ಅದಕ್ಕೆ ಮಾಂಸಾಹಾರ ದೊರೆಯ ತೊಡಗಿತು. ಆದರೆ ಅದನ್ನು ಒಂದು ಚೂರು ಮುಟ್ಟಲಿಲ್ಲ. ಅದರ ಮಾಲೀಕನು ಅದಕ್ಕೆ ಶಾಕಾಹಾರಿ ಭೋಜನವನ್ನು ತಂದು ಕೊಟ್ಟನು. ಆಗ ಅದು ಬಹಳ ಸಂತೋಷಪಟ್ಟಿತು ಮತ್ತು ತನ್ನ ಒಡೆಯನ ಪಕ್ಕದಲ್ಲಿ ಸೇರಿಕೊಂಡಿತು. ಹೇ ಮಾನವ ಪ್ರಾಣಿ, ಸ್ವಲ್ಪ ಯೋಚಿಸು. ಮಾಂಸಾಹಾರಿ ಪ್ರಾಣಿಯೆಂದು ತಿಳಿಯಲಾಗಿರುವ ಸಿಂಹಣಿಯು ರಾತ್ರಿ ಭೋಜನವನ್ನು ತ್ಯಾಗ ಮಾಡಿ ಶುದ್ಧ ಶಾಕಾಹಾರಿ ಹಾಗೂ ದಿವಾಭೋಜಿ, ಅಂದರೆ ದಿನದಲ್ಲಿ ಆಹಾರವನ್ನು ಮಾಡುತ್ತದೆ. ಆದರೆ ಮಾನವ ಸ್ವಭಾವದಿಂದಲೇ ಹಗಲು ಊಟ ಮಾಡುವವನು. ಅಂತಹ ಜೀವನವನ್ನು ನಡೆಸಲಾರೆಯ? ಖಂಡಿತವಾಗಿ ಜೀವಿಸಬಲ್ಲೆ. ಆದರೆ ದೃಢ ಸಂಕಲ್ಪ ಮತ್ತು ವಿಶ್ವಾಸ ಬೇಕು ಅಷ್ಟೇ. ಪಕ್ಷಿಗಳು ರಾತ್ರಿ ಭೋಜನ ತ್ಯಾಗಿಗಳಾಗಿವೆ. ಗುಬ್ಬಚ್ಚಿ, ಕಾಗೆ, ಗಿಳಿ ಮೊದಲಾದ ಕಾಳನ್ನು ಆರಿಸುವ ಪಕ್ಷಿಗಳು ಸಂಜೆಯಾಗುತ್ತಲೇ ತಮ್ಮ ತಮ್ಮ ಗೂಡುಗಳನ್ನು ಸೇರಿಕೊಳ್ಳುತ್ತವೆ ಮತ್ತು ರಾತ್ರಿಯಲ್ಲಿ ಅವು ಒಂದು ಧಾನ್ಯ ಕಾಳುಗಳನ್ನು ತಿನ್ನುವುದಿಲ್ಲ.
ಇಷ್ಟೇ ಅಲ್ಲ, ಬಕಪಕ್ಷಿ, ಹದ್ದು ಮೊದಲಾದ ಮಾಂಸಾಹಾರಿ ಪಕ್ಷಿಗಳು ರಾತ್ರಿಯಲ್ಲಿ ತಿನ್ನುವುದಿಲ್ಲ. ಹಾಗಾದರೆ ಈ ಮನುಷ್ಯನೇಕೆ ರಾತ್ರಿಯಲ್ಲಿ ಊಟ ಮಾಡುತ್ತಾನೆ ಎಂಬುದೇ ದೊಡ್ಡ ಆಶ್ಚರ್ಯದ ವಿಷಯವಾಗಿದೆ. ಈ ವಿಷಯವನ್ನು ಕುರಿತು ಹೀಗೆ ಬರೆದಿದ್ದಾರೆ. ಹೇ ಮೂರುವರೆ ಹಸ್ತದ ಪ್ರಾಣಿ, ಸ್ವಲ್ಪ ಯೋಚನೆ ಮಾಡು. ಸಣ್ಣ ಸಣ್ಣ ಜೀವಜಂತುಗಳು ರಾತ್ರಿಯಲ್ಲಿ ಊಟ ಮತ್ತು ನೀರನ್ನು ತ್ಯಾಗ ಮಾಡುತ್ತವೆ ಮತ್ತು ಹಿಂಸಕ ಪಶು ಪಕ್ಷಿಗಳು ರಾತ್ರಿ ಭೋಜನವನ್ನು ತ್ಯಾಗ ಮಾಡಬಹುದಾದರೆ ನಿನ್ನಿಂದ ಯಾಕೆ ಆಗುವುದಿಲ್ಲ ಎಂದು ಕೇಳುತ್ತಿದ್ದಾರೆ. ಇನ್ನು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು. ಎಲ್ಲರಿಗೂ ಜಯ ಜಿನೇಂದ್ರ.